ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಬ್ಲಾಗ್ ಕುಂಭಾಶಿಯಲ್ಲಿರುವ ದೇವಸ್ಥಾನಗಳ ಬಗ್ಗೆ ಮಾಡಿದ್ದೇನೆ. ನಾರ್ಮಲಿ ನಮಗೆಲ್ಲ ಏನಂದರೆ ಕುಂಭಾಶಿಯಲ್ಲಿ Anegudde ಗಣಪತಿ ದೇವಸ್ಥಾನ ಮಾತ್ರ ನಾವೆಲ್ಲ ಹೋಗಿ ಬರ್ತಾ ಇದ್ದೇವೆ. ನಮಗಲ್ಲಿ ಬೇರೆ ಯಾವ ದೇವಸ್ಥಾನ ಇದೆ ಅಂತ ಜಾಸ್ತಿ ಜನರಿಗೆ ಗೊತ್ತಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕಂತ ಮನಸ್ಸಿಗೆ ಬಂತು. ಹಾಗೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದೆ. ಫಸ್ಟಿಗೆ ನಮ್ಮ ವಿಘ್ನ ವಿನಾಶಕ ಗಣಪತಿ ದೇವಸ್ಥಾನಕ್ಕೆ ಹೋಗಿ ನಮ್ಮ ಈ ವ್ಲಾಗ್ ಶುರು ಮಾಡುವ. ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಕಾಲನ್ನು ಒಂದು ಸತಿ ತೊಳ್ಕೊಂಡೇ ಹೋಗಬೇಕಾಗತ್ತೆ. ಯಾಕೆಂದರೆ ನಾವು ಧೂಳಲ್ಲೆಲ್ಲ ಬರ್ತೇವೆ, ಆ ಧೂಳನ್ನೆಲ್ಲ ಇಟ್ಕೊಂಡು ದೇವಸ್ಥಾನದ ಒಳಗೆ ಹೋಗಲಿಕ್ಕೆ ಸರಿಯಾಗುವುದಿಲ್ಲ. ಹಾಗೆ ಒಂದು ಸತಿ ಕಾಲನ್ನು ತೊಳ್ಕೊಂಡು ಈಗ ನಾವು Anegudde Vinayaka ದೇವಸ್ಥಾನದ ಒಳಗೆ ಹೋಗುವ. ಈ ದೇವಸ್ಥಾನದ ಒಂದು ಪ್ರಭಾವ ಏನಂದರೆ, ಇಲ್ಲಿನ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಒಳಗೆ ಹೆಚ್ಚಿನವರು ಇದೇ ದೇವಸ್ಥಾನವನ್ನು ಜಾಸ್ತಿ ನಂಬ್ತಾರೆ. ಯಾಕಂದರೆ ಇಲ್ಲಿನ ಗಣಪತಿ ಸ್ವಲ್ಪ ಪವರ್ಫುಲ್ ಅಂತ ಹೇಳ್ತಾರೆ. ಈ ದೇವಸ್ಥಾನದ ಈ ಮರದ ಕೆಲಸ ಏನಿದೆ ಇದು ಒಂದು ವರ್ಷದ ಹಿಂದೆ ಮಾಡಿದ್ದು. ನಾವೆಲ್ಲ ನೋಡಿದ್ದೇವೆ ಇದೆಲ್ಲ ಕೆಲಸ ಮಾಡುವಾಗ. ಈ ದೇವಸ್ಥಾನಕ್ಕೆ ಬಂದರೆ ಒಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗ್ತದೆ. ಹಾಗೆ ದೇವಸ್ಥಾನದಿಂದ ಹೊರಗೆ ಹೋಗುವಾಗ ಭಟ್ರು ಪ್ರಸಾದ ಇಟ್ಕೊಂಡಿದ್ರು. ಪ್ರಸಾದ ಒಂದು ತಗೊಂಡು ಹಾಗೆ ಮುಂದೆ Anegudde ದೇವಸ್ಥಾನದ ರಥಬೀದಿಯ ಮುಂದೆ ಹೋಗುವಾಗ ನಮಗೆ ದುರ್ಗಾ ಪರಮೇಶ್ವರಿ ಮತ್ತು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇರ್ತದೆ. ಎಲ್ರಿಗೂ ಒಂಥರ ಆಶ್ಚರ್ಯ ಆಗ್ಬೋದು, ನಿಮ್ಮ ಆನೆಗುಡ್ಡೆಯಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹೇಗೆ ಬರ್ತದೆ ಅಂತ. ನಾನು ನಿಮಗೆ ಹೇಳ್ತೇನೆ, ಬನ್ನಿ. ರಥಬೀದಿಯಲ್ಲಿ ಸೀದಾ ಹೋಗಿ ರೈಟ್ ತಗೊಂಡ್ರೆ ಇದೆರಡು ದೇವಸ್ಥಾನ ಸಿಗ್ತದೆ. ಫಸ್ಟಿಗೆ ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನು ನೋಡಿ. ಇದ್ರ ಬಗ್ಗೆ ನಾನು ಜಾಸ್ತಿ ವಿಡಿಯೋ ಮಾಡಲಿಲ್ಲ. ನೆಕ್ಸ್ಟ್ ಈಗ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ ಅಂತ ತುಂಬ ಜನರಿಗೆ ಗೊತ್ತಿಲ್ಲ. ಮತ್ತು ಇಲ್ಲಿನ ದೇವಸ್ಥಾನದ ಒಂದು ವಿಶೇಷ ಏನಂದರೆ, ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಮಹಿಳೆಯರು ಸಹ ಬರ್ಬೋದು. ಇದು ಅಯ್ಯಪ್ಪ ಸ್ವಾಮಿಯ ನೀವು ಮೆಟ್ಟಿಲುಗಳ ಅಂತ ಏನು ಹೇಳ್ತೇವೆ ಅದು. ಇಲ್ಲಿ ಯಾರಿಗೂ ಹೋಗಲಿಕ್ಕೆ ಪ್ರವೇಶ ಇಲ್ಲ, ಯಾವತ್ತೂ ಓಪನ್ ಮಾಡ್ತಾರೆ ಅಂತ ಸಹ ಗೊತ್ತಿಲ್ಲ. ಹಾಗೆ ದೇವಸ್ಥಾನಕ್ಕೆ ಬಂದು ವಿಡಿಯೋ ಮಾಡುವಾಗ ಭಟ್ರೆ ಹೇಳಿದರು, ಜಾಸ್ತಿ ದೇವರನ್ನು ತೋರಿಸಬೇಡಿ, ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿದರು. ಆಯಿತು ಅಂತ ಭಟ್ರಿಗೆಲ್ಲ ಹೇಳಿ ಮತ್ತೆ ಈಗ ಬನ್ನಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಒಳಗೆ ನಾವು ಹೋಗುವ. ಈ ದೇವಸ್ಥಾನದ ಬಗ್ಗೆ ಜಾಸ್ತಿ ಜನರಿಗೆ ಗೊತ್ತಿಲ್ಲದಿದ್ದರಿಂದ ಇಲ್ಲಿ ಜನಜಂಗುಳಿ ಸ್ವಲ್ಪ ಕಡಿಮೆ. ಹಾಗೆ ದೇವಸ್ಥಾನ ನೋಡಲಿಕ್ಕೆ ಭಾರೀ ಚಂದ, ಸಂಪೂರ್ಣ ಶಿಲಾಮಯ ದೇವಸ್ಥಾನ.
ಭಟ್ರು ಫೋನ್ ನೋಡುವಾಗ ನಾನು ಜಸ್ಟ್ ಒಂದು ಸ್ವಲ್ಪ ಝೂಮ್ ಮಾಡಿ ದೇವರ ಒಂದು ವಿಡಿಯೋ ತೆಗೆದೆ. ಇಲ್ಲಿ ಮಹಾಗಣಪತಿ ಇದೆ. ಮತ್ತು ಇಲ್ಲಿ ಪ್ಯಾನ್ ಮಾಡ್ತಾ ಬಂದರೆ ಇಲ್ಲಿ ಷಣ್ಮುಖ, ನಾವೇನು ಸುಬ್ರಹ್ಮಣ್ಯ ಏನು ಹೇಳ್ತೇವೆ, ಆ ದೇವರಿದ್ದಾರೆ. ಹಾಗೆ ದೇವಸ್ಥಾನ ತುಂಬ ವಿಶಾಲವಾಗಿದೆ. ನೀವು Kumbhashi ಅಥವಾ Kundapura ಸೈಡ್ ಬಂದರೆ ಈ ದೇವಸ್ಥಾನಕ್ಕೆ ಒಂದು ಸತಿ ವಿಸಿಟ್ ಕೊಡಿ. ಮತ್ತು ಇಲ್ಲಿಂದ ನಮಗೊಂದು ವ್ಯೂ, ಇದು ಎಂಡ್ ಪಾಯಿಂಟಲ್ಲಿ ನಿಮಗೆ ಸಮುದ್ರ ತೋರ್ತದೆ. ಮೊಬೈಲ್ ಕ್ಯಾಮರಾದಲ್ಲೆಲ್ಲ ತೋರುವುದಿಲ್ಲ, ನೀವು ಬಂದು ನೀವು ಸ್ವತಃ ನಿಮ್ಮ ಕಣ್ಣಿನಲ್ಲಿ ನೋಡಿದರೆ ತೋರ್ತದೆ. ಹಾಗೆ ಇದೊಂದು ಹೊಸ ವಿಷಯ. ಇದಾದ ನಂತರ ನೆಕ್ಸ್ಟ್ ಈ ದೇವಸ್ಥಾನದ ಹೊರಗೆ ಬಂದ ನಂತರ ಇಲ್ಲಿ ಮೆಟ್ಟಿಲುಗಳನ್ನು ಇಳಿದ್ರೆ ನಮ್ಮ ಹರಿಹರ ದೇವಸ್ಥಾನ ತೋರ್ತದೆ. ನಾನು ಮೆಟ್ಟಿಲು ಯಾಕೆ ಇಳಿದು ಹೋಗ್ತೇನೆ ಅಂತ ಹೇಳಿದರೆ, ನಾವು ಸಣ್ಣದಿರುವಾಗ ನಮ್ಮ ತಂದೆ ತಾಯಿ ನಮಗೆ ಹೀಗೆ ಕರ್ಕೊಂಡು ಬರೋದಿತ್ತು. ಮುಂದೆ ಅಲ್ಲಿ ಹೈವೇಯಿಂದ ಸಹ ಬರ್ಬೋದು ಒಳಗೆ. ಇದು ಮೆಟ್ಟಿಲುಗಳನ್ನು ಇಳಿದು ಹೋದರೆ ಒಂಥರ ಒಂದು ಪ್ರಕೃತಿ ಒಳಗಿಂದ ಹೋದಾಗೆ ಆಗ್ತದೆ. ಹಾಗೆ ಮೆಟ್ಟಿಲುಗಳೆಲ್ಲ ಇಳಿತಾ ನಮ್ದು ಸಣ್ಣಕ್ಕಿರುವಾಗ ಎಲ್ಲ ನೆನಪಾಗ್ತಾ ಇತ್ತು. ಹಾಗೆ ಮೆಟ್ಟಿಲು ಇಳಿದು ಹೋಗ್ತಾ ಇದ್ದೆ. ಈ ಎಲ್ಲ ದೇವಸ್ಥಾನಗಳ ಮ್ಯಾಪನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ. ನಾನು ಎಲ್ಲರ ಹತ್ರ ಒಂದು ರಿಕ್ವೆಸ್ಟ್ ಮಾಡೋದೇನೆಂದರೆ, ನೀವು ದೇವಸ್ಥಾನಕ್ಕೆ ಬಂದಾಗ ಕಸ ಎಲ್ಲ ದೇವಸ್ಥಾನದ ಸುತ್ತಮುತ್ತ ಬಿಸಾಡಬೇಡಿ, ಅಲ್ಲೇ ಕಸದ ತೊಟ್ಟಿ ಇರ್ತದೆ, ಅದಕ್ಕೆ ಹಾಕಿ. ಹಾಗೆ ಮೆಟ್ಟಿಲು ಇಳಿದಾದ ನಂತರ ಇಲ್ಲಿ ಹರಿಹರ ದೇವಸ್ಥಾನ ಇದಕ್ಕೆ ಹೋದೆ. ಈ ದೇವಸ್ಥಾನದ ವಿಶೇಷ ಅಂದರೆ ಈ ದೇವಸ್ಥಾನದ ಮೂರೂ ಕಡೆ ಕೆರೆ ಇದೆ ನೋಡಿ. ಈ ಕೆರೆ ಒಳಗೆ ಸಣ್ಣ ಸಣ್ಣ ಮೀನು, ಇಲ್ಲೂ ಕಾಲನ್ನು ತೊಡೆದು ಒಳಗೆ ಹೋಗುವಾಗ ಇಲ್ಲಿ ಆಫೀಸ್ ರೂಮಲ್ಲಿದ್ದ ಒಂದು ಲೇಡೀಸ್ ಸ್ವಲ್ಪ ಜೋರಾಗಿ ದೇವ್ರದ್ದೆಲ್ಲ ವೀಡಿಯೋ ಮಾಡಬೇಡಿ ಹಾಗೆ ಅಂತೆಲ್ಲ ಹೇಳಿದರು. ಮೇಡಮಿಗೆ ಆಯಿತು, ಅವರಿಗೆ ಎಂತಕ್ಕೆ ಬೇಜಾರು ಮಾಡೋದಂತ ದೇವಸ್ಥಾನದ ಸೈಡಿಗೆ ಬಂದು ಎಲ್ಲ ವೀಡಿಯೋ ಮಾಡ್ತಾಯಿದ್ದೆ. ಇದು ಸಣ್ಣ ಬಾವಿ. ಮತ್ತು ಈ ದೇವಸ್ಥಾನದ ಈ ಸಣ್ಣದೊಂದು ಅವರು ಏನು ಪ್ಯಾಸೇಜ್ ಮಾಡಿದ್ದಾರೆ, ಅಲ್ಲಿ ಫುಲ್ ನೀರು ಹರಿತಾ ಇರ್ತದೆ. ಯಾಕಂದರೆ ಇದ್ರ ಮೂರು ಸೈಡ್ ನೀರಿರೋದ್ರಿಂದ. ಮತ್ತು ದೇವಸ್ಥಾನ ತುಂಬ ತಣ್ಣಗಿರ್ತದೆ, ತುಂಬ ಓಲ್ಡ್ ದೇವಸ್ಥಾನ ಇದು. ಹಾಗೆ ದೇವಸ್ಥಾನ ಒಳಗೆ ತುಂಬ ಕೋಲ್ಡ್. ನೀವು ಒಂದ್ಸತಿ ಬಂದು ಈ ದೇವಸ್ಥಾನನ ಭೇಟಿ ಮಾಡಿ ನೋಡಿ, ನಾನು ಏನು ಹೇಳ್ತಾ ಇದ್ದೇನೆ ಅಂತ ನೀವು ಒಂದ್ಸತಿ ಅದನ್ನು ಅನುಭವಿಸಿ ನೋಡಿ. ಇದು ದೇವಸ್ಥಾನದ ಎಂಟ್ರೆನ್ಸ್, ಹೀಗಿರ್ತದೆ ದೇವಸ್ಥಾನ. ಈ ದೇವಸ್ಥಾನದ ಪಕ್ಕದಲ್ಲಿಯೇ ಲಕ್ಷ್ಮೀನಾರಾಯಣ ದೇವಸ್ಥಾನ ಇದೆ. ಸಣ್ಣ ದೇವಸ್ಥಾನ ಇದು, ಕ್ಲೋಸ್ ಆದ್ದರಿಂದ ಒಳಗೆ ಹೋಗಲಿಲ್ಲ ನೋಡಿ. ಇದು ಹರಿಹರ ದೇವಸ್ಥಾನದ ಲುಕ್ ಹೀಗಿರ್ತದೆ. ಹರಿಹರ ದೇವಸ್ಥಾನ ಆದ ನಂತರ ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ನಾನು ಹೊರಟೆ. ಈ ದೇವಸ್ಥಾನ ರೀಸೆಂಟ್ಲಿ ಓಪನ್ ಆಗಿದ್ದು, ಮತ್ತು ಈ ದೇವಸ್ಥಾನ ನೋಡಲಿಕ್ಕೆ ತುಂಬ ಚೆಂದ.
ಒಳಗೆಲ್ಲ ಇದ್ರದ್ದು ವಿಡಿಯೋ ಮಾಡಲಿಕ್ಕೆಲ್ಲ ಅವರು ಪರ್ಮಿಷನ್ ಕೊಡಲಿಲ್ಲ. ಹಾಗೆ ಇದು ಹೊರಗಿದ್ದು ವಿಡಿಯೋ. ಇದು ಹೊರಗೆ ಇಲ್ಲೆಲ್ಲ ಊಟ ಇದ್ದಾಗ ಅಥವಾ ನಮ್ಮ ದೇವಸ್ಥಾನದಂಥ ಪ್ರೋಗ್ರಾಮ್ ಆದಾಗ ಅಲ್ಲೆಲ್ಲ ಜನ ಇರ್ತಾರೆ. ಇದು ಯಾಗ ಮಂಟಪ. ನಾವು ಹೋಗುವಾಗಲೇ ಯಾಗ ಮಂಟಪದಲ್ಲಿ ಯಾಗ ಎಲ್ಲ ಆಗ್ತಾ ಇತ್ತು. ಇದು ದೇವಸ್ಥಾನದ ಮುಖ್ಯ ದ್ವಾರ. ಇಲ್ಲಿಂದ ಎಂಟ್ರಿ ತಗೊಳ್ಳೋದು. ದೇವಸ್ಥಾನದ ಹೊರಗೆ ಎರಡು ಆನೆಯನ್ನು ಮಾಡಿದ್ದಾರೆ. ಭಾರೀ ಚಂದವಾಗಿ ಕೆತ್ತನೆ ಮಾಡಿದ್ದಾರೆ. ಇದನ್ನ ಯಾರು ಕೆತ್ತಿದಾರೋ ಅವರಿಗೊಂದು ಧನ್ಯವಾದ. ಹಾಗೆ ದೇವಸ್ಥಾನದ ಒಳಗೆ ವಿಡಿಯೋ ಮಾಡ್ಲಿಕ್ಕೆ ಇಲ್ಲದಿದ್ರಿಂದ ಇದು ದೇವಸ್ಥಾನದ ಹಿಂಭಾಗದಲ್ಲಿ ವಿಡಿಯೋ ಮಾಡಿ. ಇದು ದೇವಸ್ಥಾನದ ನಾಗ ಕಟ್ಟೆ, ಹಾಗೆ ಇದು ಪುಷ್ಕರಣಿ. ಈ ದೇವಸ್ಥಾನಗಳ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿಗೆ ಈ ವ್ಲಾಗ್ ಮುಗಿಸುವ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.